Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಮೆದುಳು ಯೋಚಿಸುತ್ತದೆ, ಹೃದಯ ಅನುಭವಿಸುತ್ತದೆ. ಮೆದುಳು ಜ್ಞಾನದ ಕೇಂದ್ರ, ಹೃದಯ ಉದ್ವೇಗದ ಕೇಂದ್ರ. ನಿನ್ನ ಈ ಪ್ರಪಂಚದ ಇರುವಿಕೆಯಲ್ಲಿ ಎರಡನ್ನೂ ಒಂದುಗೂಡಿಸಿ ಹೋಗಬೇಕು. ನಿನ್ನ ಆತ್ಮದಲ್ಲಿ ಇದನ್ನು ಒಂದುಗೂಡಿಸಿ ಶುದ್ಧ ಪವಿತ್ರ ಆರೋಗ್ಯಕರ ಜೀವನವನ್ನು ನಡೆಸು. ಅಂತಹ ಜೀವನದಲ್ಲಿ ದೇವರು ರೂಪ ತಾಳುತ್ತಾನೆ. ಶುದ್ಧ ಆಹಾರ, ನಿದ್ರೆ, ನುಡಿ, ಭಾವನೆಗಳ ಮತ್ತು ಚಲನವೇ ಬ್ರಹ್ಮಚರ್ಯದ ಕಾನೂನು. ಬಹಳ ಮಾತು ನಿನ್ನ ಆತ್ಮವನ್ನು ಗೊಂದಲಕ್ಕೆ ದಾರಿ ಮಾಡುತ್ತದೆ. ಹಿತ ಅಹಿತಗಳನ್ನು ನಿರ್ಧರಿಸಿ ಉದ್ದೇಶಪೂರ್ವಕವಾಗಿ ಮಾತನಾಡು. ಕಾಮ, ಕ್ರೋಧ ಎಲ್ಲವೂ ಮನಸ್ಸನ್ನು ಕಲ್ಮಶಗೊಳಿಸುತ್ತದೆ. ಈ ತರಹ ಕೊಳಕು ಕಲೆಗಳನ್ನು ತೆಗೆ. ಪವಿತ್ರತೆಯು ದೇವರನ್ನು ನೋಡಬಲ್ಲದು. ಪಾಪಗಳಿಗೆ ಪಶ್ಚಾತ್ತಾಪ ಪಡು. ನಿನ್ನನ್ನು ನೀನು ಮಾರ್ಪಡಿಸಿಕೊ. ಸತ್ಯವು ಸ್ವಾಭಾವಿಕ ಮತ್ತು ಹರಳಿನಂತೆ ಶುಭ್ರ ನೈಜತೆಯೇ ಪ್ರಕಾಶ. ನಿನ್ನ ಹೃದಯ ಮತ್ತು ನಾಲಿಗೆಯನ್ನು ಪಳಗಿಸು. ನೀನು ನನ್ನ ನಾಮವನ್ನು ಪ್ರೀತಿಯಿಂದ ಉಚ್ಚರಿಸು. ನಾನು ನಿನ್ನ ಎಲ್ಲ ಆಸೆಗಳನ್ನು ನೆರವೇರಿಸಿ ನಿನ್ನ ಭಕ್ತಿಯನ್ನು ಹೆಚ್ಚಿಸುತ್ತೇನೆ. ನಾನು ನಿನ್ನ ಹಿಂದೆ ಮುಂದೆ ಎಲ್ಲೆಡೆಯೂ ಕಾಪಾಡುತ್ತೇನೆ. ಯಾರು ನನ್ನ ಹೃದಯಕ್ಕೆ ಅಂಟಿಕೊಳ್ಳುತ್ತಾರೋ ಅವರು ಶಾಂತಿಯನ್ನು ಅನುಭವಿಸುತ್ತಾರೆ. ಜೈ ಸಾಯಿರಾಮ್.